ಅಪಘಾತ ಸಂಭವಿಸಿದೆ. ಈ ಕುರಿತ ಹೆಚ್ಚಿನ ಅಪ್ಡೇಟ್ಸ್ ಏನಿದೆ?
ನಂದಿನಿ, shivamogga ದ ಎಮ್ಮೆಹಟ್ಟಿ ಗ್ರಾಮ ಪೂರ್ತಿಯಾಗಿ ಸೂತಕ ಛಾಯೆ ಆವರಿಸಿದೆ. ಈ ಗ್ರಾಮದಲ್ಲಿ ಎಲ್ಲೂ ಸಹ ಒಂದು ಕೆಲವು ಮನೆಗಳು ಕೆಲವು ದಿನಗಳಿಂದ ಗೃಹ ಪ್ರವೇಶ ಆಗಿದ್ದು, ಮದುವೆ ಆಗಿದ್ದು, ಆ ಹೊಸ ಚಪ್ಪರಗಳೆಲ್ಲ ಕಾಣ್ತಾ ಇದ್ವು. ಆದ್ರೆ ಇವತ್ತು ಮಾತ್ರ ಎಲ್ಲಾ ಮನೆಗಳಲ್ಲೂ ಸಹ ಮೌನ ಮಡುಗಟ್ಟಿದೆ. ಶೋಕದಲ್ಲಿ ಎಲ್ಲರಿದ್ದಾರೆ. ಒಂದೇ ಗ್ರಾಮದ ಹದಿಮೂರು ಜನರ ದುರಂತ ಅಂತ್ಯ ಏನಿದೆ, ಇಡೀ ಗ್ರಾಮ ಗಲಬಲದಂತೆ ಆಗಿದೆ ಅಂತ ಹೇಳ್ಬೋದು. ನಾವೀಗ ಗ್ರಾಮದಲ್ಲಿ ಬಂದಿದ್ದೇವೆ. ಬೆಳಗಿನಿಂದಲೂ ಸಹ ಈ ಗ್ರಾಮದಲ್ಲಿ ಬಹಳಷ್ಟು ಜನ ಹಾವೇರಿಯಲ್ಲಿ ಏನು ಅಪಘಾತ ನಡೆದಿತ್ತು ಆ ಜಾಗಕ್ಕೆ ಹೋಗಿ ಅಲ್ಲಿ ಹೋಗಿದ್ದಾರೆ. ಹಾವೇರಿ ಅಪಘಾತ ಜಾಗದಲ್ಲಿ ಮತ್ತು ಹಾವೇರಿ ಜಿಲ್ಲಾ ಆಸ್ಪತ್ರೆಯಲ್ಲಿ ಈ ಗ್ರಾಮದ ಬಹಳಷ್ಟು ಜನ ಹೋಗಿದ್ದಾರೆ, ಸಂಬಂಧಿಗಳು ಹೋಗಿದ್ದಾರೆ. ಇವರೆಲ್ಲರೂ ಸಹ ಅಲ್ಲಿ ಹೋಗಿ ಅಲ್ಲಿ ಪ್ರತಿಭಟನೆಯನ್ನು ನಡೆದ ಪ್ರತಿಭಟನೆ ಸಹ ಮಾಡ್ತಾ ಇದ್ದಾರೆ ಅಂತಕ್ಕಂಥ ಒಂದು ಮಾಹಿತಿಯನ್ನ ಇಲ್ಲಿ ಗ್ರಾಮಸ್ಥರು ಕೊಡ್ತಾ ಇದ್ದಾರೆ. ಏನು ಪರಿಹಾರವನ್ನು ಘೋಷಣೆ ಮಾಡಿದ್ದಾರೆ, ಆ ಪರಿಹಾರವನ್ನು ಹೆಚ್ಚು ಮಾಡಬೇಕು ಅಂತೇಳಿ. ಬಟ್ ಅದಕ್ಕಿಂತ ಅದಕ್ಕಿಂತ ಮೇಲಿದ್ದೇನೆಂದ್ರೆ ಒಟ್ಟು ಹದಿಮೂರು ಜೀವಗಳು ಹದಿಮೂರು ಜೀವಗಳು ಈಗ ಇಲ್ಲ ಈ ಗ್ರಾಮದಲ್ಲಿ. ಹಾಗಾಗಿ ಆ ಏನು ಒಂದು ಮೂರು ಮನೆಗಳಿದೆ, ಮೂರು ಮನೆಗಳ ಮೂರು ಮನೆಗಳಿದೆ ಈಗ ಏನು ಮೃತಪಟ್ಟಿದ್ದಾರೆ ಅವ್ರಿಗೆ ಸಂಬಂಧಪಟ್ಟಂತ ಮೂರು ಮನೆಗಳು ಈ ಗ್ರಾಮದಲ್ಲಿದೆ. ಆ ಮೂರು ಮನೆಗಳ ಒಂದು ಸಹ ಶೋಕ ಶೋಕಾಚರಣೆ ನಡೀತಾ ಇದೆ. ಎಲ್ಲರೂ ಸಹ ಅಳ್ತಾ ಇದ್ದಾರೆ, ದುಃಖಿಸ್ತಾ ಇದ್ದಾರೆ. ಇನ್ನು ಗಂಡಸರೆಲ್ಲರೂ ಸಹ ಏನು ಅಪಘಾತ ನಡೆಯುತ್ತೋ ಆ ಜಾಗಕ್ಕೆ ಹೋಗಿದ್ದಾರೆ. ಮನೇಲಿರ್ತಕ್ಕಂಥ ಹೆಣ್ಮಕ್ಳು, ಮಕ್ಕಳು ಮತ್ತೆ ಬೇರೆಯವರೆಲ್ಲ ಅಲ್ಲಿ ಅಂತಿಮ ಸಿದ್ಧತೆಯನ್ನ ಮಾಡ್ಕೋತಾ ಇದ್ದಾರೆ. ಮತ್ತೆ ಈಗೇನು ಅಲ್ಲಿ ದೇಹಗಳು ಪಾರ್ಥಿವ ಶರೀರಗಳ ಗ್ರಾಮಕ್ಕೆ ತಂದ ನಂತರ ಅಂತಿಮ ದರ್ಶನಕ್ಕಾಗಿ ಶಾಲೆಯ ಇಲ್ಲಿ ಎಮ್ಮೆಹಟ್ಟಿ ಗ್ರಾಮದ ಶಾಲೆಯಲ್ಲಿ ಶಾಲೆಯ ಆವರಣದಲ್ಲಿ ವ್ಯವಸ್ಥೆ ಮಾಡಲಾಗಿದೆ. ಆ ಶಾಲೆಯ ಆವರಣದಲ್ಲಿ ಒಂದು ವೇದಿಕೆ, ಒಂದು ರಂಗಮಂದಿರದ ಒಂದು ವೇದಿಕೆ ಇದೆ. ಆ ವೇದಿಕೆ ಮುಂದೆ ಶಾಮಿಯಾನ ಹಾಕಲಾಗಿದೆ. ಒಂದು ಸ್ವಲ್ಪ ದೊಡ್ಡ ಬಯಲು ಪ್ರದೇಶ ಇದೆ. ಇಲ್ಲಿ ಹದಿಮೂರು ಆ ಪಾರ್ಥಿವ ಶರೀರಗಳ ಅಂತಿಮ ದರ್ಶನಕ್ಕೆ ಈ ಜಾಗದಲ್ಲಿ ವ್ಯವಸ್ಥೆ ಮಾಡಲಾಗಿದೆ. ಹಾಗಾಗಿ ಏನು ಆ ಮೂರು ಮನೆಗಳ ಹದಿಮೂರು ಜನ ಆ ಸಾವು ಕಂಡಿದ್ದೇನಿದೆ ಅದೊಂದು ರೀತಿ ಆಘಾತಕಾರಿ ಸುದ್ದಿಯಾಗಿ ಇನ್ನು ಬೆಳಕು ಹರಿತಿದ್ದಂಗೆ ಸೂರ್ಯ ಮೂಡುವ ಹೊತ್ತು ಮೂಡುವ ಮುಂಚೆನೆ ಈ ಊರಿಗೆ ಬಂದು ಅಪ್ಪಳಿಸಿದೆ. ಹಾಗಾಗಿ ಇಡೀ ಗ್ರಾಮದಲ್ಲಿ ಒಂದು ರೀತಿ ಶೋಕಾಚರಣೆ ನೆಲೆಸ್ತಾ, ಸೂತಕ, ಯಾರು ಸಹ ಏನೋ ಮಾತಾಡ್ತಾ ಇಲ್ಲ, ಎಲ್ಲ ಕೈ ತೋರಿಸ್ತಾ ಇದಾರೆ. ಇಂಥ ಜಾಗದಲ್ಲಿ ಇಲ್ಲಿದೆ ಹೋಗ್ರಿ, ಏನಾದ್ರು ಮಾಹಿತಿ ಕೇಳಿದ್ರೆ ಮಾತಾಡ್ಲಿಕ್ಕೂ ಸಹ ಅವ್ರಿಗೆ ಆಗ್ತಾ ಇಲ್ಲ ಅಂತ ಒಂದು ಪರಿಸ್ಥಿತಿ ಎಮ್ಮೆಹಟ್ಟಿ ಗ್ರಾಮದಲ್ಲಿದೆ. ಎಮ್ಮೆಹಟ್ಟಿ ಗ್ರಾಮ shivamogga ಜಿಲ್ಲೆ bhadravathi ತಾಲೂಕು ಆ ಹೊಳೆಹೊನ್ನೂರಿನಿಂದ, ಹೊಳೆಹೊನ್ನೂರು ಒಂದು ಪ್ರಮುಖ ಹೋಬಳಿ ಕೇಂದ್ರ. ಹೊಳೆಹೊನ್ನೂರಿನಿಂದ ಸರಿಸುಮಾರು ನಾಲ್ಕು ಕಿಲೋಮೀಟರ್ ದೂರ ಇರ್ತಕ್ಕಂಥ ಗ್ರಾಮ ಇದು. ಹೊಳೆಹೊನ್ನೂರಿನಿಂದ ಆ ಟೌನ್ ಇಂದಾನೆ ಬಳಕೆಗೆ ಹೋಗಬೇಕಾಗುತ್ತೆ. ಕೇವಲ ನಾಲ್ಕು ಕಿಲೋಮೀಟರ್ ದೂರದಲ್ಲಿದೆ ಹೊಳೆಹೊನ್ನೂರು ಗ್ರಾಮದಿಂದ. ಈ ಗ್ರಾಮದಲ್ಲಿ ಈಗ ಅಂತಿಮ ದರ್ಶನದ ಸಿದ್ಧತೆಗಳು ನಡೀತಾ ಇದೆ. ಆದ್ರೆ ಪಾರ್ಥಿವ ಶರೀರಗಳು ಎಷ್ಟೊತ್ತಿಗೆ ಈ ಊರಿಗೆ ಬರ್ತವೆ ಅಂತ ಇನ್ನೂ ಸರಿಯಾದ ಮಾಹಿತಿ ಇಲ್ಲ, ನಿರೀಕ್ಷೆ ಇಲ್ಲ. ಬಟ್ ಎಲ್ಲರೂ ಕಾಯ್ತಾ ಇದ್ದಾರೆ. ಎಲ್ಲಾ ಗ್ರಾಮಸ್ಥರು ಅವ್ರ ಮನೆಯಲ್ಲೇ ಕೂತ್ಕೊಂಡು ಕಾಯ್ತಾ ಇದ್ದಾರೆ. ಮತ್ತೆ ಯಾರು ಊರಿಂದ ಈ ಊರಿಗೆ ಬೇರೆ ಊರ್ನವ್ರು ಬರ್ತಾ ಇದ್ದಾರೆ, ಪಾರ್ಥಿವ ಶರೀರದ ದರ್ಶನಕ್ಕೆ ಅಥವಾ ಏನು ಶೋಕತಪ್ತರಾಗಿದ್ದಾರೆ ಅವರಿಗೆ ಸಂತೈಸೋಕೆ ಬೇರೆಯವರಿಂದ ಏನ್ ಬರ್ತಾ ಇದ್ದಾರೆ ಅವರಿಗೆ ಮಾತಾಡ್ಸೋದು, ಅವರಿಗೆ ಸಮಾಧಾನ ಮಾಡೋದು, ಅಥವಾ ಅವ್ರಿಗೆ ಏನ್ ಅಗತ್ಯ ಇದೆ ಅದನ್ನ ಪೂರೈಸೋದು, ಕುತ್ಕೊಳ್ಳಿ ಅಂತ ಹೇಳೋದು, ಅಥವಾ ಟೀ ಕುಡೀರಿ ಅಥವಾ ತಿಂಡಿ ತಿನ್ರಿ ಅಂತ ಹೇಳೋದು, ಈ ಕಾರ್ಯಗಳಲ್ಲಿ ಆ ಗ್ರಾಮಸ್ಥರು ನಿರತರಾಗಿದ್ದಾರೆ. ಆ ಒಂದ್ ರೀತಿ ಇಡೀ ಎಮ್ಮೆಹಟ್ಟಿ ಗ್ರಾಮ ನಂದಿನಿ, ಇಡೀ ಎಮ್ಮೆಹಟ್ಟಿ ಗ್ರಾಮ ಆಘಾತಕ್ಕೆ ಒಳದಂತೆ, ಸಿಡಿಲು ಬಡದಂತೆ ಕಾಣಿಸ್ತಾ ಇದೆ ನಂದಿನಿ.
ಹಾಗೆ ಈ ಅಪಘಾತ ಹೇಗ್ ನಡೀತು ಅನ್ನೋ ಹೆಚ್ಚಿನ ಮಾಹಿತಿ ಏನಾದ್ರೂ ಇದೆಯಾ?
ಆದರ್ಶ ಹೊಸ ಟಿಟಿ ತೆಗೆದು ತೆಗೆದುಕೊಂಡಿದ್ದು ಅವರೆಲ್ಲರೂ ಸಹ ಬೆಳಗಾವಿ ಜಿಲ್ಲೆ ರಾಯಬಾಗ ರಾಯಬಾಗದಲ್ಲಿರೋ ಚಿಂಚಳಿಯಲ್ಲಿರ್ತಕ್ಕಂಥ ಮಾಯಕನ ದೇವಸ್ಥಾನಕ್ಕೆ ಅವರೆಲ್ಲರೂ ಹೊರಟಿದ್ರು. ಅಲ್ಲಿ ಹೋಗಿ ದರ್ಶನ ಪಡೆದು ಅಲ್ಲಿಂದ ಅವರೆಲ್ಲರೂ ಆ ಹೊಸ ಟಿಟಿನಲ್ಲಿ ವಾಪಸ್ ಬರ್ತಾ ಇದ್ರು. ಆ ವಾಪಸ್ ಬರ್ತಾ ಇರೋ ಸಂದರ್ಭದಲ್ಲಿ ಆ ಹಾವೇರಿ ಹತ್ರ ಪೂನಾ ಬೆಂಗಳೂರು ಆ ಹೈವೇನಲ್ಲಿ ಒಂದು ನಿಂತಿದ್ದ ಲಾರಿಗೆ ಟಿಟಿ ಡಿಕ್ಕಿ ಹೊಡೆದಿದೆ. ತುಂಬಾ ವೇಗವಾಗಿ ಟಿಟಿ ಬರ್ತಿತ್ತು. ಆ ಡಿಕ್ಕಿ ಹೊಡೆದ ರಭಸಕ್ಕೆ ಹದಿಮೂರು ಜನ ಸ್ಥಳದಲ್ಲೇ ಸಾವು ಕಂಡಿದ್ದಾರೆ. ಇನ್ನು ನಾಲ್ಕು ಜನ ಏನಿದ್ರು, ಒಟ್ಟು ಹದಿನೇಳು ಜನ ಇದ್ದಿದ್ದು ಆ ಟಿಟಿನಲ್ಲಿ. ಇನ್ನು ನಾಲ್ಕು ಜನರ ಸ್ಥಿತಿ ಗಂಭೀರ ಆಗಿದೆ ಅಂತಕ್ಕಂಥ ಮಾಹಿತಿ ಬರ್ತಾ ಇದೆ. ಹಾಗಾಗಿ ಆ ಅಪಘಾತ ನಿಂತಿದ್ದ ಲಾರಿಗೆ ಟಿಟಿ ಡಿಕ್ಕಿ ಹೊಡೆದು, ಹೊಸ ಟಿಟಿ ಅದು, ಆ ಟಿಟಿ ಡಿಕ್ಕಿ ಹೊಡೆದಾಗ ಅಪಘಾತ ಸಂಭವಿಸಿದೆ. ಎಲ್ಲರೂ ಹದಿಮೂರು ಜನನು ಅಲ್ಲಿ ಸ್ಥಳದಲ್ಲೇ ಸಾವು ಕಂಡಿದ್ದಾರೆ. ಈ ರೀತಿಯಾದಂತಹ ಒಂದು ಪೊಲೀಸ್ ಮಾಹಿತಿ ಇದೆ ಅಪಘಾತ ಯಾವ ರೀತಿ ನಡೀತು ಅಂತೇಳಿ. ಆ ಅಪಘಾತ ನಡೆದ ಸ್ಥಳಕ್ಕೆ ಆ ಸಂಬಂಧಿಗಳು ಬಹಳಷ್ಟು ಜನ ಈ ಊರಿಂದ ಹೋಗಿದ್ದಾರೆ. ಬಹಳಷ್ಟು ಜನ ಮತ್ತು ಈ ಅಕ್ಕಪಕ್ಕದ ಊರುಗಳಿಂದಲೂ ಸಹ ಆ ಅಪಘಾತ ನಡೆದ ಜಾಗಕ್ಕೆ ಹೋಗಿದ್ದಾರೆ. ಆ ಜಾಗಕ್ಕೆ ಹೋಗಿ ಪಾರ್ಥಿವ ಶರೀರವನ್ನ ಊರಿಗೆ ತರ್ತಕ್ಕಂಥ ವ್ಯವಸ್ಥೆಯನ್ನ ಮಾಡ್ತಾ ಇದ್ದಾರೆ ನಂದಿನಿ.
ನಿಮ್ಮೆಲ್ಲ ಮಾಹಿತಿಗಾಗಿ ಧನ್ಯವಾದಗಳು.